ನಮಸ್ಕಾರ ವೀಕ್ಷಕರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ನಾನು ಲಿಂಗರಾಜ್ ಧಾರವಾಡ. ದಿವ್ಯಾಂಗ ಪ್ರಯಾಣಿಕರಿಗೆ ರೈಲ್ವೆ ವತಿಯಿಂದ ಸಿಗುವ ಆನ್ಲೈನ್ ಸೌಲಭ್ಯಗಳ ಕುರಿತು ಮಾಹಿತಿ. ದಿವ್ಯಾಂಗ ಪ್ರಯಾಣಿಕರಿಗೆ ಭಾರತೀಯ ರೈಲ್ವೆ ದಿವ್ಯಾಂಗ ಪ್ರಯಾಣಿಕರಿಗೆ ಪ್ರಮುಖ ಅನುಕೂಲತೆಗಳನ್ನು ಪರಿಚಯಿಸುತ್ತಿದ್ದು, ರಿಯಾಯಿತಿ ಗುರುತಿನ ಚೀಟಿಗಳನ್ನು ನೀಡುವ ಪ್ರಕ್ರಿಯೆಯನ್ನು ಆನ್ಲೈನ್ ಮಾಡಲಾಗಿದೆ. ಹಿಂದೆ ಈ ಕಾರ್ಡುಗಳು ಮ್ಯಾನ್ಯುವಲ್ ಆಗಿತ್ತು. ಪ್ರಯಾಣಿಕರು ಖುದ್ದಾಗಿ ರೈಲ್ವೆ ಕಚೇರಿಗೆ ಭೇಟಿ ನೀಡಬೇಕಾಗಿತ್ತು. ಆದರೆ ಈಗ ತಮ್ಮ ID ಕಾರ್ಡ್ಗಳನ್ನು ಆನ್ಲೈನಲ್ಲೇ ಸಲ್ಲಿಸಬಹುದು ಮತ್ತು ಅಗತ್ಯವನ್ನು ತೆಗೆದುಕೊಳ್ಳಬಹುದು. ಅಗತ್ಯವಾಗಿ ಆನ್ಲೈನಲ್ಲಿ ತೆಗೆದುಕೊಳ್ಳಬಹುದು. ಭೌತಿಕ ಭೇಟಿಗಳು. ಆನ್ಲೈನ್ ದಿವ್ಯಾಂಜನ ID ಅಪ್ಲಿಕೇಶನ್ಗಳು URL ಹೀಗಿದೆ: https://divyang divyangjanid.indianrail indianrail.gov.in. ಈ ವೈಶಿಷ್ಟ್ಯವನ್ನು ಭಾರತೀಯ ರೈಲ್ವೆಯಾದ್ಯಂತ ಪ್ಯಾನ್ ಇಂಡಿಯಾ ಉಪಕ್ರಮವಾಗಿ ಅಳವಡಿಸಲಾಗಿದೆ. ಪ್ರಯಾಣಿಕರು ಈಗ ಆನ್ಲೈನ್ನಲ್ಲಿ ತಮ್ಮ ಅರ್ಜಿಗಳನ್ನು ಸ್ಕ್ಯಾನ್ ಮಾಡಿದ ಪ್ರತಿಗಳೊಂದಿಗೆ ಸಲ್ಲಿಸಬಹುದು. ತಮ್ಮ ರಿಯಾಯಿತಿ ಗುರುತಿನ ಚೀಟಿಗಳನ್ನು ಪಡೆಯಲು ಅಥವಾ ನವೀಕರಿಸಲು ಅಗತ್ಯವಾದ ದಾಖಲೆಗಳು ಏನೇನು ಬೇಕಾಗಿದ್ದಾವೆ ಅಂದರೆ, ರಿಯಾಯಿತಿ ದರದಲ್ಲಿ ಟಿಕೆಟ್ ಪಡೆಯಲು ದೃಷ್ಟಿಹೀನತೆ ಹೊಂದಿರುವ ವ್ಯಕ್ತಿ, ಸಂಪೂರ್ಣ ದೃಷ್ಟಿ ಇಲ್ಲದಿರುವುದು, ಮಾನಸಿಕವಾಗಿ ವಿಕಲಾಂಗ ವ್ಯಕ್ತಿಗಳು, ಸಂಪೂರ್ಣವಾಗಿ ಶ್ರವಣ ಮತ್ತು ಮಾತಿನ ದುರ್ಬಲತೆ ಹೊಂದಿರುವ ವ್ಯಕ್ತಿ, ಎರಡೂ ಬಾಧೆಗಳು ಒಟ್ಟಿಗೆ ಅದೇ ವ್ಯಕ್ತಿ, ಆರ್ಥೋಪೆಡಿಕಲಿ ಹ್ಯಾಂಡಿಕ್ಯಾಪ್ಡ್ ಪ್ಯಾರಾಪ್ಲೆಜಿಕಲ್ ವ್ಯಕ್ತಿ ಅಥವಾ ರೋಗಿಗಳು. ಪ್ರಮುಖ ವೈಶಿಷ್ಟ್ಯಗಳು ಮತ್ತು ಪ್ರಯೋಜನಗಳು. ಆನ್ಲೈನ್ ಅನುಕೂಲತೆಗಳು. ದಿವ್ಯಾಂಜನ ಪ್ರಯಾಣಿಕರು ಇನ್ನು ಮುಂದೆ ರೈಲ್ವೆ ನಿಲ್ದಾಣಕ್ಕೆ ಭೇಟಿ ನೀಡುವ ಅಗತ್ಯವಿರುವುದಿಲ್ಲ. ಅರ್ಜಿಗಳನ್ನು ಸಲ್ಲಿಸಲು ಅಥವಾ ID ಕಾರ್ಡ್ಗಳನ್ನು ಸಂಗ್ರಹಿಸಲು ಕೇಂದ್ರಗಳು ಅಥವಾ ID ವಿಭಾಗೀಯ ಕಚೇರಿಗಳಿಂದ ಪಡೆಯಬಹುದು. ಸುಲಭ ಅಪ್ಲಿಕೇಶನ್ ಪ್ರಕ್ರಿಯೆಗಳು ಆನ್ಲೈನ್ನಲ್ಲಿ ಪೂರ್ಣಗೊಳಿಸಬಹುದು. ಒಮ್ಮೆ ಅನುಮೋದಿಸಲಾಗಿದೆ, ಪ್ರಯಾಣಿಕರು ತಮ್ಮ ಡಿಜಿಟಲ್ ಕಾರ್ಡ್ಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ತಡೆರಹಿತ ಟಿಕೆಟ್ ಬುಕ್ಕಿಂಗ್ ಮಾಡಬಹುದು. ಆಮೇಲೆ ಕಾಯ್ದಿರಿಸೋ ಟಿಕೆಟ್ಗಳು, ಅಂದರೆ ರಿಯಾಯಿತಿ ಕಾಯ್ದಿರಿಸೋ ಟಿಕೆಟ್ಗಳನ್ನು ಟಿಕೆಟ್ ಕೌಂಟರ್ನಲ್ಲಿ ಟಿಕೆಟ್ನನ್ನು ಬುಕ್ ಮಾಡಬಹುದು.